ನಮಸ್ಕಾರ ಎಲ್ರಿಗೂ. ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಮ್ಮ ಜಟ್ಟು ಅಂತೂ ಇನ್ನ ಈಗ ಎದ್ದ ಏನ ತಿರ್ಗಾಡತ್ತನ್ರಿ. ಇವತ್ತ 6ಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾನೆ, ಯಾಕಂದ್ರೆ ಒಂದು ಸ್ವಲ್ಪ ಮನೆ ಅದು ತೊಳ್ಕೊಂಡ್ರಿ. ಇವತ್ತಂತೂ ಹೊಲ್ದಾಗಂತೂ ರಾಶಿ ಅದ ರೀ, ತೊಗರಿ ರಾಶಿ ಅದ. ಹಂಗಾಗಿ ಒಂದು ಸ್ವಲ್ಪ ಕಣಕ್ಕ ದೇವರಿಗೆ ಒಂದು ಸ್ವಲ್ಪ ಏನ್ರ ನೈವೇದ್ಯ ಮಾಡ್ಕೊತ್ರಿ, ಏನ್ರ ಶಾವ್ಗೆ. ಹೊತ್ತಂತೂ ನೋಡ್ರಿ ಎಲ್ಲಿ ಬಂದದ. ಆ ಟೈಮ್ ಅಂತೂ ಈಗ 7:30 ಆಗ್ಯದ್ರಿ. ಎಲ್ಲಮ್ಮ ಕೆಲಸ ಮಾಡೋದ್ರಾಗ 7:30ಗೆ ಟೈಮ. ನಮ್ಮ ಚೆನ್ನಮ್ಮಕ್ಕ ಅಂತೂ ಇನ್ನೂ ಒಳಗೆ ನಿದ್ದೆ ಹೊಡ್ಲಿಕತ್ತಾಳ್ರಿ, ಇನ್ನೂ ಎದ್ದಿಲ್ಲ ಆಕಿ. ಹಂಗಾಗಿ ಅದೊಂದು ಕಸ ತೊಳ್ಕೊಂಡಿಲ್ರಿ ನಾನು ಮನೆ. ಇದೆಷ್ಟು ಜಗಲಿ ಕೊಲಿ ಒಂದು, ಇದೊಂದು ಪಡ್ಸಲ್ಗಿ, ಹೊರಗಿಂದ ಇಷ್ಟು, ಅಡ್ಗೆ ಮನೆ ಇದಿಷ್ಟು ತೊಳ್ಕೊಂಡೀನಿ. ಆಕಿನಿ ಅದು ಕಸ ಹೊಡಿತಾಳ. ನಮ್ಮ ಜಟ್ಟು ಅಂತೂ ಮೈ ತಿಕ್ಕೊಳಕತ್ತಾನ್ರಿ. ಒಲೆ ಮ್ಯಾಲ ಹಾಲು ಇಟ್ಟೀನಿ ಈಗ.
ಬೆಂಕಿ ಸುಡ್ತಾವ, ಹಾಕೋ ಬಾ, ಹಾಕೋ ಬಾ, ಹಾಕೋ. ನೀನು ಮಗಳ ನೀನು ಬುರ್ಕಿನಿ ಹಾಕೋ ಬಾ ನೀನು.
ಹಾಲಂತೂ ಕೈಲಿಕ್ಕೆ ಇಟ್ಟೀನಿ ರೀ, ಯಾಕಂದ್ರೆ ನಾಯಿ
ಅಲ್ಲಿ ಹಿಡಿಯೋದು ತುಂಬ್ಯದ ಈಗ, ಹಾಕೋ ಪತ್ನಿ. ಇಲ್ಲ, ಅಲ್ಲಿ ಹಾಕಿ ತುಂಬ್ಯದ ನೋಡು, ಹಾಕೋ ಹಾಕೋ.
ಎಲ್ಲ ಬಾಂಡಿ ಅದು ಎಲ್ಲ ತಿಕ್ಕವಂತೂ ಆಗ್ಯಾವ್ರಿ. ಇವತ್ತೊಂದು ಸ್ವಲ್ಪ ಲೇಟೇ ಆಯ್ತು ರೀ. ಎಲ್ಲ ಮನೆ ಅದು ತೊಳ್ಕೊಬೇಕಲ್ರಿ, ಎಲ್ಲ ಮನೆ ತೊಳ್ಕೊಳಕ್ಕೆ ಲೇಟ್ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಈ ಟೈಮ್ ಅಂತೂ 7:30 ಆಗ್ಯದ್ರಿ. ಅಡ್ಗೆ ಮಾಡ್ಕೊಂಡು ಹೋಗ್ಬೇಕಾದ್ರೆ ಮತ್ತೆ 10 ಆಗ್ತದೆ ರೀ ಇವತ್ತು. ಯಾಕಂದ್ರೆ ನಿನ್ನೆ ಒಂದು ಸ್ವಲ್ಪ ದೌಡ್ ಹೋಗಿದ್ರಿ, ಎಲ್ಲ ಏನು ಮನೆ ಅದು ಅಷ್ಟೊಂದು ತೊಳೆದಿದ್ದಿಲ್ಲ. ಇವತ್ತಂತೂ ಮನೆ ತೊಳೆಕಲಾಗ ಭಾಳ ಲೇಟ್ ಆಗ್ಯದ್ರಿ. ಯಾಕಂದ್ರೆ ನಸಕ್ನ್ಯಾಗ 5:30 ಇಲ್ಲಿ ನೀರು ಬರ್ತಾವಲ್ರಿ, ನೀರು ಬೇರೆ ತುಂಬಬೇಕು. ಯಾಕಂದ್ರೆ ಅವರೇ ತುಂಬ್ತೀರಿ, ಅವ್ರು ಇದ್ರಂದ್ರೆ ನೀರಂತೂ ನಾವು ತುಂಬಂಗಿಲ್ಲ, ಅವರೇ ತುಂಬ್ತಾರೆ. ಈಗಂತೂ ಅವರಂತೂ ಹೊಲ್ದಾಗ ಯಾರಲ್ರಿ. ಹಾಗಾಗಿ ನೀರು ತುಂಬಿ ಎಲ್ಲ ಮನೆ ತೊಳ್ಕೊಂಡು ಎಲ್ಲ ಬಾಂಡಿ ತೊಳ್ಕೊಂಡು ಕೆಲ್ಸಕ್ಕೆ ನಿಂದಿರ್ಬೇಕಾದ್ರೆ ಈಗ ಟೈಮ್ ಅಂತೂ 7:30 ಆಗ್ಯದ ನೋಡ್ರಿ. ಹೋಗಿಂದ ಎಲ್ಲ ಏಟು ಜಟ್ಟು.
ಇಟ್ಟ ತಂದಿನಿ.
ಒಂದು ಸಾಪ್ ತೆಗಿಯ. ಎಲ್ಲಿ ಬಂದು ಬಿಡು.
ತಿಕ್ಕೋ ತಿಕ್ಕೋ ಮುಂದೆ ಮೋತಿ.
ದಂಡಿ ಹಿಡ್ದು ಕರ್ಕೊಂಡು ಹೋಗೋ ಅವ್ರಿಗೆ.
ನೋಡ ಇಲ್ಲ ಹತ್ತುತ್ತ.
ಏ ಬಿಡು, ಆ ಕೊಡು.
ಅದು ನೋಡಿ ಚಾಟಿ.
ತಲೆ ಒರ್ಸ್ಕೊ ಪಾಪೆ ಚಂದಾಗಿ.
ನೋಡಿ.
ಟಾಟಾ ಪಾಪ್ಯ.
ಕೊಟ್ಟಿ ನೋಡಲ್ಲಿ ಕಾಪಿಗೆ ರೊಕ್ಕ ಅಣ್ಣನ ಬಲಿ. ರೊಟ್ಟಿ ಅಂತೂ ಮಾಡೋದಾಗ್ಯದ್ರಿ, ಇನ್ನೊಂದು ಸ್ವಲ್ಪ ಅನ್ನ ಮಾಡಬೇಕು. ಅನ್ನ ಮಾಡಿ ಬುತ್ತಿ ಕಟ್ಕೋತೀನಿ ರೀ. ಈಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜರ ಶೀರಾ ಮಾಡ್ತೀನಿ ರೀ.
ಅಂತೇಳಿ ಬಿಟ್ಟ ಅವ. ಅದು ಒತ್ತಟಿ ಆತದ. ಅಲ್ಲೇ ಬಾಡಿ ಅದಲ್ಲ, ಅಂದ್ರೂ ಅಲ್ಲಿ ಮೂರ್ನಾಲ್ಕು ಈಗ ಸುಸುಳಿ
ಕಡ್ಲೆ ಹಿಟ್ಟಿಂದು ಪಿಟ್ಲ ಮಾಡಕತ್ತೀನಿ ರೀ ಒಂದು ಸ್ವಲ್ಪ, ಯಾಕಂದ್ರೆ ಸಂಜಿಗೆ ಪಿಟ್ಲ ಮಾಡತ್ತೀನಿ. ರೊಟ್ಟಿ ಕೂಡ ಬಿಸಿ ರೊಟ್ಟಿ ಮಾಡೀನಿ ರೀ. ಅದಕ್ಕಾಗಿ ಒಂದು ಸ್ವಲ್ಪ ಪಿಟ್ಲ ಮಾಡ್ಬೇಕತ್ತೀನಿ, ಯಾಕಂದ್ರೆ ಇನ್ನೂ ಸಾರು ಅದ ರೀ, ಟಮಾಟಿ ಸಾರು. ಅದಕ್ಕಾಗಿ ಒಂದು ಸ್ವಲ್ಪ ಪಿಟ್ಲ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಹಾಕಿ ಪಲ್ಯ ಹೊಡ್ದೀನಿ ರೀ. ಒಂದಿಷ್ಟು ನೀರು ಹಾಕೊಂಡೇನಿ ರೀ ಅದಕ್ಕೆ, ಯಾಕಂದ್ರೆ ಒಂದು ಸ್ವಲ್ಪ ಉದುರು ಉದುರು ಮಾಡ್ಬೇಕಲ್ಲತ್ತೀನಿ ರೀ. ಈಗ ಹಿಟ್ಟಂತೂ ಕಡ್ಲೆ ಹಿಟ್ಟ ಕಲ್ಸ್ಕೊಂಡು ಇಟ್ಕೊಂಡೇನಿ ರೀ. ನೀರು ಭೀ ಹೆಸ್ರು ಬಂದದ, ಹಾಕ್ತೀನಿ ಅದಕ್ಕೆ. ಒಂದು 10 ನಿಮಿಷ ಇದು ಕುದ್ಲಿಕ್ಕೆ ಬಿಡ್ತೀನಿ ರೀ, ಯಾಕಂದ್ರೆ ಹಿಟ್ಟನ್ನ ಕುದ್ದಿಲ್ಲ ಚಂದಾಗಿ.